ಎಲ್ಲರಿಗೂ ನಮಸ್ಕಾರ. ನಾನು ಶಂಕರ್ ಭಟ್, ಯೂಟ್ಯೂಬ್ ಚಾನಲ್ Horatada amrutha.
Udupi, Mangaluru commissionerate ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಸ್ಪೀಟ್, ಅಂದರ್ ಬಾಹರ್ ಮತ್ತು ಮಟ್ಕಾ ದಂಧೆ ಅವ್ಯಾಹತವಾಗಿದೆ. ಆದರೆ ಪೊಲೀಸರು ಮಾತ್ರ ಕಣ್ಮುಚ್ಚಿ ಕುಳಿತಿದ್ದಾರೆ. ಈ ವ್ಯಾಪ್ತಿಯಲ್ಲಿ ಜಾನಪದ ಕ್ರೀಡೆ ಕಂಬಳ, ಕೋಳಿ ಅಂಕ ಅಡ್ಡೆಗಳಲ್ಲಿ ಜೂಜುಕೋರರ ಹಾವಳಿ ಮಿತಿಮೀರಿದೆ. ಜೂಜುಕೋರರೇ ಪ್ರಾಯೋಜಕತ್ವ ನೀಡಿ ಇಲ್ಲಿ ರಾಜಾರೋಷವಾಗಿ ಜೂಜು ನಡೆಸುತ್ತಿದ್ದಾರೆ. ಇದು ಪೊಲೀಸರಿಗೆ ಗೊತ್ತಿಲ್ಲದ ಸಂಗತಿಯೇನಲ್ಲ, ಆದರೂ ಜಾಣ ಮೌನ ವಹಿಸಿದ್ದಾರೆ. ಕಂಬಳ, ಕೋಳಿ ಅಂಕ ನಡೆಯುವ ಕಡೆಗಳಲ್ಲಿ ಜೂಜು ತಡೆಯಲು ಪೊಲೀಸರ ಸರ್ಪಗಾವಲು ಹಾಕಬೇಕಾಗಿರುವ ಜರೂರತ್ತು ಬಹಳ ಇದೆ. ಬಂಟ್ವಾಳದ ಬೈರಾಸ್ ಕಿಂಗ್ ಪಿನ್ ದಿನೇಶನ ಅಣ್ಣ ಈ ಹಿಂದೆ ಕಾಂಗ್ರೆಸ್ನಲ್ಲಿದ್ದು ಇದೀಗ ಬಿಜೆಪಿಯಲ್ಲಿದ್ದಾರೆ. ಈ ಹಿಂದೆ ನಿಗಮ ಮಂಡಳಿಯೊಂದರ ಅಧ್ಯಕ್ಷರೂ ಆಗಿದ್ರು. ದಕ್ಷಿಣ ಕನ್ನಡ ಜಿಲ್ಲೆಯ ಎಸ್ಪಿ ಅಂಡರ್ನಲ್ಲಿ ಬರುವ ಪ್ರದೇಶಗಳಲ್ಲಿನ ದಿನೇಶನ ಬೈರಾಸ್ ದಂಧೆಗೆ ಈತನ ಅಣ್ಣನದ್ದೇ ಶ್ರೀರಕ್ಷೆ ಎನ್ನುವಂತಾಗಿದೆ. ಬಂಟ್ವಾಳದ ಬೈರಾಸ್ ದಂಧೆಗೆ ದಿನೇಶನೇ ಕಿಂಗ್ ಪಿನ್ ಆಗಿದ್ದಾನೆ. ಬಂಟ್ವಾಳ, ನೆಲ್ಯಾಡಿ, ಪುತ್ತೂರು, ಬೆಳ್ತಂಗಡಿ, ಚಾರ್ಮಾಡಿಯಲ್ಲಿ ವಚನ್ ಎಂಬಾತನ ಇಸ್ಪೀಟ್ ದಂಧೆ ಅವ್ಯಾಹತವಾಗಿದೆ. ಯಾರ ಭಯವೂ ಇಲ್ಲದೆ ಎಗ್ಗಿಲ್ಲದೆ ದಂಧೆ ನಡೀತಾ ಇದೆ. ಇದಕ್ಕೆ ಬಂಟ್ವಾಳ ಡಿವೈಎಸ್ಪಿ ವಿಜಯ್ ಪ್ರಸಾದ್, ಪುತ್ತೂರು ಡಿಎಸ್ಪಿ ಇವರೆಲ್ಲ ಸೇರಿ ಕಡಿವಾಣ ಹಾಕಬೇಕಿದೆ. ಮಂಗಳೂರಿನ ಎಕ್ಕೂರಿನ ಅರುಣ್ ಅಲಿಯಾಸ್ ಕಾಳು, ಈತನ ಪಾರ್ಟ್ನರ್ ಸಂದೀಪ್ ಪೂಜಾರಿ, ಈತ ಕೊಂಡಾಣದ ದೇವಸ್ಥಾನದ ಪೂಜಾರಿ. ಜಪ್ಪಿನ ಮೊಗರುವಿನ ಜಾನ್ ಸುರೇಶ್, ಈತನ ಕಲೆಕ್ಷನ್ ಏಜೆಂಟ್ ಮೊಹಮ್ಮದ್, ಮಂಗಳೂರಿನ ಕಂಕನಾಡಿಯ ಮನು ಬಂದುರ್ವೆಲ್, ಎಕ್ಕೂರಿನ ಪ್ರವೀಣ್ ಕೊಯ್ಲೋ, ಬರ್ಕೆಯ ಪ್ರಶಾಂತ್, ಕೋಡಿಕಲ್ನ ವೇಗ್ ವಿಜಯ್, ಉರ್ವ ಮಾರ್ಕೆಟ್ನ ಯತೀಶ್, ಉರ್ವದ ದೀಪಕ್ ಶೆಟ್ಟಿಯ ದಂಧೆಗಳು ಜೋರಾಗಿದೆ. ಈತನ ಕಮಿಷನ್ ಏಜೆಂಟನೊಬ್ಬ ಆತ್ಮಹತ್ಯೆಗೆ ಶರಣಾದ ಆರೋಪಗಳು ಕೂಡ ಕೇಳಿಬಂದಿದೆ. ತೊಕ್ಕೊಟ್ಟುವಿನ ಒಳಪೇಟೆಯ ಗಣೇಶ್ ಶೆಟ್ಟಿ, ಈತನದ್ದು ಸಿಕ್ಕಾಪಟ್ಟೆ ಮಟ್ಕಾ ದಂಧ ನಡೀತಾ ಇದೆ. ಬಿಸಿ ರೋಡಿನ ಸಂದೀಪ್, ಮಹೇಶ್ ಇವರ ಸಿಂಗಲ್ ನಂಬರ್ ದಂಧೆಯು ಅವ್ಯಾಹತವಾಗಿ ನಡೀತಾ ಇದೆ. ಇನ್ನು ಕೃಷ್ಣ ಶೆಟ್ಟಿಯ ಮಟ್ಕಾ ದಂಧೆಯಂತೂ ಕರ್ನಾಟಕದ ಗಡಿ ಮೀರಿ ಕೇರಳಕ್ಕೂ ವಿಸ್ತರಿಸಿದೆ. ಉರ್ವದ ಪ್ರಶಾಂತ್, ವಿಗ್ ವಿಜಯ್ ಈ ಇಬ್ಬರು ಈತನ ಏಜೆಂಟ್ಗಳೇ ಆಗಿದ್ದಾರೆ. ಕೃಷ್ಣ ಶೆಟ್ಟಿ ಎಂಬ ಈ ಐನಾತಿ ಪೊಲೀಸರ ಕಣ್ಣಿಗೆ ಮಣ್ಣೆರಚಿ ದಂಧೆಯನ್ನ ಪೋಗರ್ದಸ್ತಾಗಿ ಬೆಳೆಸಿದ್ದಾನೆ. ಇನ್ನು ಮರೋಳಿಯ ಸೂರ್ಯನಾರಾಯಣ ಟೆಂಪಲ್ನ ಟ್ರಸ್ಟಿಯಾದ ಕಿಶೋರ್ನ ಮಟ್ಕಾ ದಂಧೆಯು ಯಾವುದೇ ಎಗ್ಗಿಲ್ಲದೆ ನಡೀತಾ ಇದೆ.
ಹಸನ್ ಎಂಬಾತ ಚಾರ್ಮಾಡಿ, ನೆಲ್ಲಾಡಿ, ಕೊಟ್ಟಿಗೆಹಾರ ಹೀಗೆ ದಿನಕ್ಕೊಂದು ಸ್ಥಳಗಳಲ್ಲಿ ಬೈರಾಸ್ ದಂಧೆ ನಡೆಸುತ್ತಿದ್ದಾನೆ. ಈ ಕೂಡಲೇ ರಾಜ್ಯದ ಕಾನೂನು ಮತ್ತು ಸುವ್ಯವಸ್ಥೆಯ ಎಡಿಜಿಪಿ ಆರ್ ಹಿತೇಂದ್ರ ಹಾಗೂ ಡಿಜಿ ಅಲೋಕ್ ಮೋಹನ್ ಅವರು ಕಠಿಣ ಕ್ರಮ ಕೈಗೊಳ್ಳಬೇಕು. ಇಲ್ಲವಾದರೆ ಜನರ ಬದುಕು ಬೀದಿ ಪಾಲಾಗೋದು ನಿಶ್ಚಿತ. ಪಣಂಬೂರಿನಲ್ಲಿ ರಮಾನಂದನೆಂಬ ಕರಿಯ ಶೆಟ್ಟಿಯೊಬ್ಬ ತನ್ನ ಬೈರಾಸ್ ದಂಧೆಯನ್ನ ಬೈಕಂಪಾಡಿಯ ಕ್ಲಬ್ನ ಬಳಿ, ರೈಲ್ವೆ ಟ್ರ್ಯಾಕ್ ಬಳಿ ಹೀಗೆ ದಿನಕ್ಕೊಂದು ಕಡೆಗಳಲ್ಲಿ ಟ್ಯಾಂಕರ್, ಲಾರಿ ಚಾಲಕರನ್ನ ಬಳಸಿಕೊಂಡು ದಂಧೆ ನಡೆಸುತ್ತಿದ್ದಾನೆ. ಪಣಂಬೂರು ಇನ್ಸ್ಪೆಕ್ಟರ್ ಒಳ್ಳೆಯವರಿದ್ದಾರೆ. ಡಿಸೆಂಬರ್ 16ರಂದು ಅಲ್ಲಿಗೆ ಸಣ್ಣ ದಾಳಿಯೂ ಮಾಡಿರ್ತಾರೆ. ಈತನನ್ನ ಗೂಂಡಾ ಕಾಯ್ದೆಯಡಿ ಸರಳುಗಳ ಹಿಂದೆ ತಳ್ಳಬಾರದ್ಯಾಕೆ? ಪಣಂಬೂರು ಎಸಿಪಿ ಶ್ರೀಕಾಂತ್ರಂತೂ ಗಾಢ ನಿದ್ರೆಯಲ್ಲಿದ್ದಂತಿದೆ. ಕೇಳಿದ್ರೆ ದಾಳಿ ನಡೆಸ್ತೀವಿ ಅಂತಾರೆ. ಆದ್ರೆ ದಂಧೆಗಳು ಮಾತ್ರ ಇನ್ನೂ ನಿಂತಿಲ್ಲ. ಇವರ ಅಧಿಕಾರ ಪರಿಮಿತಿಯ ಮುಲ್ಕಿ, ಪಣಂಬೂರು ಮತ್ತಿತರೆಡೆಗೆ ಜೂಜಾಟದ ಅಡ್ಡೆಗಳು ಅವ್ಯಾಹತವಾಗಿದ್ರೂ ಜಾಣ ಮೌನವೇಕೆ? ಈ ಮಧ್ಯೆ ಸಭಾಧ್ಯಕ್ಷರಾದ ಹಾಗೂ ಉಳ್ಳಾಲದ ಶಾಸಕರೂ ಆದ ಯುಟಿ ಖಾದರ್ ಅವರು ಜೂಜು ಅಡ್ಡೆಗಳ ಪರಮ ವಿರೋಧಿಯಾಗಿದ್ರು. ಹಾಗಿದ್ರು ಮಂಗಳೂರಿನಲ್ಲಿ ರಾಜಾರೋಷವಾಗಿ ಇಸ್ಪೀಟ್, ಬೈರಾಸ್, ಮಟ್ಕಾ ದಂಧೆಗಳು ಅವ್ಯಾಹತವಾಗಿದೆ. ತಾವೊಬ್ಬ ಜೂಜು ವಿರೋಧಿಗಳಾಗಿದ್ರು ಇಷ್ಟರ ಮಟ್ಟಿಗೆ ಮಂಗಳೂರನ್ನ ಜೂಜು ಕೇಂದ್ರವಾಗಿಸಲು ಬೆಂಬಲಿಸುತ್ತಿರೋದಾದ್ರೂ ಯಾಕೆ? ದಿನೇಶ್ ಗುಂಡೂರಾವ್ ಅವರು ಇಲ್ಲಿಗೆ ಉಸ್ತುವಾರಿಯಾಗಿದ್ರೂ ಸಹ ಯುಟಿ ಖಾದರ್ ಅವರೇ ಇಲ್ಲಿ ಮುಖ್ಯವಾಗ್ತಾರೆ. ಆದ್ರೂ ಇಲ್ಲಿನ ಪೊಲೀಸ್ ವ್ಯವಸ್ಥೆಗೆ ಚುರುಕು ಮುಟ್ಟಿಸಿ ಮಂಗಳೂರಿಗೆ ಅಂಟಿರುವ ಕಳಂಕವನ್ನ ತೊಳೆಯಬೇಕಿದೆ. ಇಲ್ಲವಾದ್ರೆ ಸಾಕಷ್ಟು ಮಂದಿ ಬಡವರು, ಮಧ್ಯಮ ವರ್ಗದವರ ಆತ್ಮಹತ್ಯೆಗೆ, ಅವರ ಬದುಕು ಮೂರಾಬಟ್ಟಿಯಾಗೋಕೆ ಪರೋಕ್ಷವಾಗಿ ಯುಟಿ ಖಾದರ್ ಅವರೇ ಕಾರಣಕರ್ತರಾಗ್ತಾರೆ. ಈ ಕೂಡಲೇ ಎಚ್ಚೆತ್ತು ಖಾದರ್ ಅವರು ಸೂಕ್ತ ಕ್ರಮ ಕೈಗೊಳ್ಳಬೇಕಿದೆ.
ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.